ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಳೆ ಬರೋ ಥರ ಕಾಣಿಸ್ತಾ ಇದೆ, ತುಂಬಾ ಮೋಡ ಇದೆ. ಆದರೂ ಕೂಡ ಬಟ್ಟೆನ ಒಣ ಹಾಕ್ತಾ ಇದ್ದೀನಿ. ಯಾಕೆ ಅಂತಂದರೆ ಗಾಳಿಗಾದರೂ ಸ್ವಲ್ಪ ಆರ್ಕೊಳ್ಳಿ ಮಳೆ ಬರೋವರೆಗೆ. ಮಳೆ ಬಂದರೆ ತೆಕ್ಕೊಂಡು ಹೋಗ್ಬಿಡೋಣ, ಅಲ್ಲಿವರೆಗೆ ಟೆರೆಸ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಳೆ ಬಂದರೆ ಹೋಗುವಾಗ ತೆಕ್ಕೊಂಡು ಹೋಗ್ಬಿಡ್ತೀನಿ, ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಆರ್ಕೊಳ್ಳುತ್ತೆ. ಇಲ್ಲಾಂದರೆ ಕೆಳಗಡೆ ಹಾಕಿಬಿಟ್ರೆ ಅಷ್ಟು ಚೆನ್ನಾಗಿ ಒಣಗಲ್ಲ, ಅದು ಒಂಥರ ಹಸಿ ಹಸಿನೇ ಇದ್ದಂಗೆ ಇರುತ್ತೆ. ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮನೆಯಲ್ಲಿನೇ ನಾವು ಹೇಗೆ ಸುಲಭವಾಗಿ ರಾಗಿ ಮಾಲ್ಟ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಈಗ ನೋಡ್ಕೊಂಡು ಬರೋಣ ಬನ್ನಿ. ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ ಅನ್ನೋದು ಕೂಡ ನೋಡೋಣ. ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಆಯಾಸ ಆಗೋದು ತಪ್ಪತ್ತೆ, ಹಾಗೆಯೇ ಹೆಲ್ತಿಗೆ ತುಂಬಾ ಒಳ್ಳೆಯದು. ಬೆಳಿಗ್ಗೆ ಮಕ್ಕಳಂತೂ ಗಡಿಬಿಡಿಯಲ್ಲಿ ತಿಂಡಿ ಎಲ್ಲ ತಿಂದಿಲ್ಲ ಅಂತಂದರೆ ಇದನ್ನ ಕುಡ್ಕೊಂಡು ಹೋದರೂ ಕೂಡ ಸಾಕಾಗತ್ತೆ. ಯಾರಾದರೂ ಡಯಟ್ ಮಾಡ್ತಾ ಇದ್ದೀರಾ ಅಂದರೆ ಒನ್ ಟೈಮ್ ಇದನ್ನು ಕುಡ್ಕೊಂಡು ತಿಂಡಿನ ಸ್ಕಿಪ್ ಮಾಡ್ಬೋದು.
ರಾಗಿ ಮಾಲ್ಟ್ ಮಾಡೋಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ಹೇಳ್ತೀನಿ. ಫಸ್ಟಿಗೆ ರಾಗಿ, ಕೆಂಪಕ್ಕಿ, ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಹೆಸರುಕಾಳು, ಕಡಲೆಬೇಳೆ, ಏಲಕ್ಕಿ, ಗೋಡಂಬಿ, ಬಾದಾಮಿ, ಉತ್ತುತ್ತೆ. ಅದರ
ಹೆಸರು ಕಾಳು ಬದಲು ಹೆಸರು ಬೇಳೆನೂ ತಗೋಬೋದು.
ಹಾಂ ತಗೋಬಹುದು, ಯಾವುದಾದ್ರೂ ಪರವಾಗಿಲ್ಲ, ಹೆಸರುಬೇಳೆ ಅಥವಾ ಹೆಸರು ಕಾಳು.
ಇವಾಗ ಇದರಲ್ಲಿ ಎರಡು ಬೌಲ್ ಆಗುವಷ್ಟು ರಾಗಿಯನ್ನು ತಗೊಂಡಿದ್ದಾರೆ ಹುರ್ಕೊಳ್ಳೋಕ್ಕೆ.
ಮಾಡಿದಾಗ ಅದು ಪಟ್ ಪಟ್ ಪಟ್ಟು ಓಪನ್ ಆಗುತ್ತೆ, ಗರಿ ಗರಿ ಆಗುತ್ತಲ್ಲ ಅದು ಫುಲ್ಲು.
ಓಪನ್ ಆಗುತ್ತೆ, ತಿಂದರೂ ಒಳ್ಳೆ ಸೌಂಡ್ ಬರುತ್ತೆ.
ಹ್ಞೂ
ಕಲರು ನೋಡಿ ಚೇಂಜ್ ಆಗೋಯ್ತು.
ಚೇಂಜ್ ಆಯ್ತಲ್ವಾ ನೋಡಿ.
ಒಂದು ಬಟ್ಟೆ ಹಾಕ್ಕೊಂಡ್ಬಿಟ್ಟು ಇವಾಗ ಅದ್ರ ಮೇಲೆ ಪೇಪರ್ ಹಾಕ್ಕೋಬೇಕು. ಈ ರೀತಿ ಪೇಪರ್ ಮೇಲೆ ಹಾಕಿದ್ರೆ ಚೆನ್ನಾಗಿ ಗರಿ ಗರಿ ಇರುತ್ತೆ. ನಿಮ್ಗೆ ಪೇಪರ್ ಬೇಡ ಅನ್ನೋ ಹಂಗಿದ್ರೆ ಬೇರೆ ಯಾವ್ದ್ರ ಮೇಲಾದರೂ ಹಾಕ್ಕೊಳ್ಳಿ, ಬೇಗ ಆರುತ್ತೆ ಈ ಥರ ಮಾಡಿಕೊಂಡ್ರೆ. ಮತ್ತು ರಾಗಿನ ಕ್ಲೀನಾಗಿ ತೊಳ್ಕೊಂಬಿಡಿ ಮಾಡೋಕ್ಕಿಂತ ಮುಂಚೆ. ಇವಾಗ ಒಂದು ಬೌಲ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದಾರೆ. ಎರಡರಷ್ಟು ರಾಗಿಯಲ್ಲಿ ಒಂದರಷ್ಟು ಅಕ್ಕಿ, ಕೆಂಪಕ್ಕಿ. ಇದು ಕೂಡ ಸಿಡಿ ಓಪನ್ ಆಗುತ್ತೆ.
ಹಾಂ, ಅದೇ ಒಂಚೂರು ಕರುಮ್ ಕುರುಮ್ ಆ ಥರ
ಹ್ಮ್ ಇದಕ್ಕೆ ನುಚ್ಚಿನುಂಡೆಗೆಲ್ಲ ಹುರ್ಕೋತೀವಲ್ಲ ಆ
ಆ ಥರ ಅಂತ.
ಇದು ತುಂಬ ಪೌಷ್ಟಿಕ ಮಾತ್ರ, ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಹಾಗೆ ದೊಡ್ಡವರು ಕೂಡ ಮಾಡ್ಕೊಂಡು ಕುಡಿಬಹುದು. ನೀವು ಟೀ ಕಾಫಿ ಎಲ್ಲ ಕುಡಿಯೋ ಬದಲು ಇದನ್ನ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈವ್ನಿಂಗ್ ಟೈಮಲ್ಲೂ ಮಾಡ್ಕೊಂಡು ಕುಡಿಬೋದು ಅಥವಾ ಮಾರ್ನಿಂಗ್ ಟೈಮಲ್ಲಿ ಅಲ್ವಾ?
ಹೌದು, ಇದನ್ನು ಮತ್ತೆ ಆ ಥರ ಗಂಜಿ ಥರ ಅಂಬಲಿ ಮಾಡ್ತಾರಲ್ಲ, ಹಾಗೂ ಮಾಡ್ಕೋಬೋದು.
ಹ್ಞೂ ಹಾಂ
ಅದಕ್ಕೆ ಅದು ತಿಕ್ಕಾಗಿ ಬರುತ್ತೆ ಸ್ವಲ್ಪ.
ಮೊಸರು ಹಾಕ್ಬಿಟ್ಟು.
ಹಾಂ, ಮಾಡ್ಬೋದು ಆ ಥರ. ಮಾಲ್ಟ್ ಥರ ಅಂತಂದರೆ ಸ್ವಲ್ಪ ನೀರಾಗಿರುತ್ತೆ, ಇದಂದರೆ ಸ್ವಲ್ಪ ಮಕ್ಕಳದ್ದು ಸಿರ್ಲ್ಯಾಕೆಲ್ಲ ಇರುತ್ತಲ್ಲ.
ಹ್ಞೂ ಈಗ ಡಯಟ್ ಮಾಡೋ ಥರದವರೆಲ್ಲ ಆದರೆ ಗಂಜಿ ಥರ ಮಾಡಿಕೊಂಡು ಇದನ್ನ ಕುಡ್ಕೊಂಡೇ ಇರ್ಬೋದು. ಯಾಕೆಂದರೆ ಇದಕ್ಕೆ ಎಲ್ಲ ಒಳ್ಳೊಳ್ಳೆ ಐಟಮ್ಗಳನ್ನೇ ಬಳಸಿರ್ತೀವಲ್ವ, ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ, ಮತ್ತು ಶೇಂಗಾ ಇರುತ್ತೆ, ಉದ್ದಿನಬೇಳೆ, ಹೆಸರು ಕಾಳು ಎಲ್ಲ ಇರುತ್ತಲ್ಲ, ಅಕ್ಕಿ, ರಾಗಿ, ಕೆಂಪಕ್ಕಿ ಒಳ್ಳೆ ಟೇಸ್ಟ್ ಕೊಡತ್ತಂತೆ ಇದಕ್ಕೆ. ನಾವು ಬೇಗ ಬೇಗ ಆಗತ್ತೆ ಅಂತೇಳಿ ಎರಡೂ ಕಡೆಯಲ್ಲೂ ಕಡಾಯಿ ಇಟ್ಬಿಟ್ಟು ಹುರ್ಕೊಳ್ತಾ ಇದ್ದೀವಿ. ಆಮೇಲೆ ಬೇಗನೆ ಇದು ಆರಿಬಿಟ್ರೆ ಮಿಲ್ಲಿಗೆ ಕೂಡ ಇವತ್ತೇ ಹಾಕ್ಸ್ಕೊಂಡು ಬಂದುಬಿಡ್ಬೋದು ಅಂತೇಳಿ. ಎಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಬಿಸಿಲಲ್ಲಿ ಒಣಸ್ಕೊಂಡ್ಬಿಟ್ಟು ಮಾಡಿ. ಕ್ಲೀನಾಗಿ ತೊಳ್ಕೊಳಕ್ಕಾಗಿಲ್ಲ ಅಂತಂದರೆ ಅಕ್ಕಿನ ಚೆನ್ನಾಗಿ ಹುರ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀವು ಬಿಸಿಲಿಗೆ ಹಾಕ್ಕೊಂಡು ಗಾಳಿಗೆ ಹಾಕ್ಕೊಂಡು ಜರಡಿ ಇಟ್ಕೊಂಡ್ರು ಧೂಳೆಲ್ಲ ಏನಾದರೂ ಇದ್ದರೆ ಹೋಗುತ್ತೆ. ಇವಾಗ ಇನ್ನೊಂದು ಬೌಲಷ್ಟು ರಾಗಿನ ಹುರ್ಕೊಂಡಿರುವಂಥದ್ದು. ಮೊದಲು ಒಂದು ಬೌಲ್ ಹುರ್ಕೊಂಡಿದ್ದಾಗಿತ್ತು, ಇವಾಗ ಇನ್ನೊಂದು ಬೌಲಷ್ಟು ಹುರ್ಕೊಂಡಿದ್ದಾಗಿದೆ. ಅದೇ ಬೌಲಲ್ಲಿ ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದಾರೆ. ಕಾಲು ಭಾಗದಷ್ಟು ಹೆಸರು ಕಾಳು. ಹೆಸರು ಕಾಳು ಅಷ್ಟು ಸಿಪ್ಪೆ ಸ್ವಲ್ಪ ಓಪನ್ ಆಗಬೇಕಲ್ಲ,
ಇಲ್ಲ, ಅದು ಸ್ವಲ್ಪ ಕಪ್ಪು ಕಲರ್ ಬಂದರೆ ಸಾಕು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಒಡಿಬೇಕಾಗಿಲ್ಲ ಏನಿಲ್ಲ.
ಕಲರ್ ಚೇಂಜ್ ಆದರೆ ಸಾಕ.
ವಿಡಿಯೋಕ್ಕಾದಾಗ ಸ್ವಲ್ಪ ಕಾನ್ಶಿಯಸ್ ಹಾಗೆಲ್ಲ ಇದು ನಾವು ಮಾಮೂಲು ಮಾಡಾಕಂದ್ರೆ ಹಿಂಗೆ ಹಿಂಗೆ ಹಾಕ್ಬಿಡ್ತೀವಲ್ವಾ, ಪಟ ಪಟ ಆಗುತ್ತೆ.
ಮಾಡೋದು ಒಂದಾದ್ಮೇಲೆ ಒಂದು ಎತ್ತಾಕ್ಬಿಟ್ಟು ಪಟ ಪಟ ಅಂತ ಮಾಡಿಬಿಡ್ತೇವೆ.
ಇದು ಅಂತಂದ್ರೆ ಒಂದು ಸ್ವಲ್ಪ ನಿಧಾನಕ್ಕೆ ಹಾಕೋದು, ಹಿಂಗೊಂದು ಬೇಗ.
ಈಗ ವಿಡಿಯೋ ಮಾಡುವಾಗ ಟೈಮ್ ಜಾಸ್ತಿ ಬೇಕು, ಯಾವುದೇ ಅಡುಗೆ ಆದರೂ ಕೂಡ.
ಹೌದು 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 ಹೌದು,
ಈಗ ಗಡಿಬಿಡಿಯಲ್ಲಿ ಮಾಡೋ ಅಡುಗೆ ಆದರೆ ವಿಡಿಯೋ ಮಾಡ್ಕೊಳಕ್ಕಾಗೋದೇ ಇಲ್ಲ.
ಆಗಲ್ಲ ಆಗಲ್ಲ. ಮತ್ತೆಲ್ಲ ಇರೋದು ನಿಮ್ಮ ಎಡಿಟಿಂಗ್ ಸ್ಕಿಲ್ಲೇ ಅಲ್ವಾ ಅಂತ ಹೇಳ್ದಂಗಾಗಿ ನಾನು ಮೊನ್ನೆ ಅದು ಇದು ಮಾಡಬೇಕಿದ್ರೆ ಅವಾಗ ಇಲ್ಲ ಇಲ್ಲ ಹಾಗೆ ಇರಲಿ, ಆ ಲೈಟ್ ಹಾಗೇ ಬರಲಿ, ನಾನು ಹಾಕ್ಲಾ ದೊಡ್ಡ ಲೈಟು ಅಂತ ಕೇಳಿದೆ.
ಹೌದು,
ಆ ಇದು ಹಾಕಬೇಕಿದ್ರೆ ಅಂತ ಹಂಗೆ ಇಲ್ಲ ಇಲ್ಲ ಹಾಗೆ ಇರಲಿ ಅದು
ಹಾಂ, ಅದು ಎಡಿಟಿಂಗಲ್ಲಿ ಬೇಕಾದ ಥರ ಮಾಡ್ಕೋಬೋದು.
ಮಾಡ್ಕೋತಾರಲ್ಲ. ಹ್ಞೂ ಸಾಕು.
ಸಾಕಾ?
ಹ್ಞೂ ನೋಡಿ ಚೇಂಜ್ ಆಗ್ತಾ ಇದೆ ನೋಡಿ.
ಹ್ಞೂ, ಸ್ವಲ್ಪ ವೈಟ್ ವೈಟ್ ಥರ ಇದಾಗ್ತಾ ಇದೆ.
ಹ್ಞೂ ಸ್ವಲ್ಪ ಬಿಸಿಗೆ ಇದಾಗುತ್ತೆ.
ಒಂದೊಂದಂಗೆ ಹುರ್ಕೊಂಡ್ಬಿಟ್ಟು ಹರಡ್ಕೊಳ್ಳೋದು, ಒಂದರ ಮೇಲೆ ಒಂದು ಇಟ್ಕೊಂಡು. ನೀವು ಬಟ್ಟೆ ಮೇಲೇ ಇದನ್ನ ಸುಮ್ಮನೆ ಆರೋಕ್ಕೆ ಹಾಕ್ಬಿಟ್ರೆ ಅದು ಒಂಥರ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಕೆಳಗೆಲ್ಲ ಬೆವ್ರದಂಗೆ ಆಗ್ಬಿಟ್ಟು ಅದು ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಈ ಥರ ಪೇಪರ್ ಮೇಲೆ ಹಾಕಿದ್ರೆ ಚೆನ್ನಾಗಿ ಗರಿ ಗರಿ ಇರುತ್ತೆ, ಕೆಳಗಡೆ ತೇವಾಂಶ ಎಲ್ಲ ಬಟ್ಟೆ ಎಳ್ಕೊಂಡಿರುತ್ತೆ. ಕಡಲೆಬೇಳೆನೂ ಕಾಲೇ ಅಲ್ವಾ?
ಎಲ್ಲ ಕಾಲು.
ಇದು ಕಲರ್ ಚೇಂಜ್ ಆಗ್ಬೇಕಲ್ವಾ?
ಇದು ಒಂಚೂರು ಕೆಂಪು ಅಂದ್ರೆ ಗೋಲ್ಡನ್ ಬ್ರೌನ್ ಬರುತ್ತಲ್ಲ,
ಹ್ಞೂ, ಈ ಪಂಚಕಿಜ್ಜಕಾಯಿ ಎಲ್ಲ ಹೊದ್ ಹುರ್ಕೋತೀವಲ್ಲ ನಾವು ಆ ಥರ.
ನಾವು ಹೋಗಿ ಮಾಡ್ತೀವಲ್ವಾ ಸಾಕು.
ಇವಾಗ ಇಷ್ಟು ಹುರಿದಿದ್ದಾಗಿದೆ, ಪರಿಮಳ ಬರ್ತಾ ಇದೆ ಚೆನ್ನಾಗಿ. ಈ ಕಡೆ ಹೆಸರು ಕಾಳು ಕೂಡ ಚೆನ್ನಾಗಿ ಹುರಿದಿದ್ದಾಗಿದೆ ನೋಡಿ, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇದೆ, ನೋಡಿದ್ರೇನೆ ಗೊತ್ತಾಗುತ್ತೆ.
ಹ್ಞೂ
ಹಾಗೆ ಪರಿಮಳ ಕೂಡ ಬರಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಸಿರಿರೋದೆಲ್ಲ ಒಂಥರ ಬ್ರೌನಿಶ್ ಆಗ್ತಾ ಇದೆ. ಹೆಸರು ಕಾಳನ್ನ ಹುರ್ಕೊಂಡಿರೋದನ್ನ ತೆಗಿತಾ ಇದ್ದಾರೆ. ಇವಾಗ ಉದ್ದಿನ ಬೇಳೆ ಕಾಲು ಬೌಲ್ ಆಗುವಷ್ಟು. ಇವಾಗ ಉದ್ದಿನ ಬೇಳೆ ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಕಲರ್ ಚೇಂಜ್ ಆಗುವವರೆಗೆ, ಒಳ್ಳೆ ಪರಿಮಳ ಬರುತ್ತಲ್ಲ ಅಲ್ಲಿಯವರೆಗೆ ಹುರ್ಕೊಳ್ಳೋಣ.
ನೋಡಿ ಗೋಲ್ಡನ್ ಬ್ರೌನ್ ಇಲ್ಲಿ ಎಲ್ಲ ನೋಡಿ, ಇಲ್ಲಿ
ಹಾಂ, ಹೌದು.
ಸ್ಮೆಲ್ ಬರ್ತಾ ಇದೆಯಲ್ಲ,
ಈ ರೀತಿ ಚೆನ್ನಾಗಿ ನೀವು ಹುರ್ಕೊಂಡು ಮಾಡಿದರೆ ತುಂಬ ದಿನಗಳ ಕಾಲ ಇಟ್ಕೋಬಹುದು ಪೌಡ್ರನ್ನ. ಹಸಿ ಇರುವಾಗಲೇ ನೀವು ಚೆನ್ನಾಗಿ ಹುರ್ಕೊಳ್ದೇನೆ ಪೌಡ್ರ್ ಮಾಡ್ಕೊಂಡ್ರಿ ಅಂದರೆ ಅದು ಜಾಸ್ತಿ ದಿನ ಇಟ್ಕೊಳಕ್ಕಾಗಲ್ಲ, ಕೆಟ್ಟೋಗತ್ತೆ. ಯಾವುದೇ ಪೌಡ್ರ್ ಮಾಡ್ಕೊಳ್ಳುವಾಗಲೂ ಕೂಡ ಚೆನ್ನಾಗಿ ಹುರ್ಕೊಂಡು ಮಾಡ್ಕೊಂಡ್ವಿ ಅಂದರೆ ತುಂಬ ದಿನಗಳ ಕಾಲ ಇಟ್ಕೊಂಡು ನಾವು ಅದನ್ನ ಬಳಸ್ಬೋದು. ಮಂಗಳವಾರ ಮತ್ತು ಶುಕ್ರವಾರ ಮಾಡಬಾರ್ದಂತೆ, ಬೇರೆ ವಾರಗಳಲ್ಲಿ ಮಾಡ್ಕೋಬಹುದು. ಕೆಲವೊಂದಕ್ಕೆ ಕೆಲವೊಂದು ಪದ್ಧತಿ ಅಂತ ಇರುತ್ತೆ, ಅವ್ರು ಮಾಡ್ಕೊಂಡು ಬಂದವರು ಯಾವ ರೀತಿ ನಮಗೆ ಹೇಳಿರ್ತಾರೋ ನಾವು ಕೂಡ ನಿಮಗೆ ಅದನ್ನೇ ಹೇಳೋದು. ಮಂಗಳವಾರ ಶುಕ್ರವಾರ ಮಾಡಿದ್ರೆ ಹುಳು ಆಗತ್ತಾ?
ಹುಳ ಆಗುತ್ತೆ ಅಂತ ಹೇಳ್ತಾರೆ.
ಕಡಲೆಕಾಯಿ ಬೀಜ, ಇವಾಗ ಕಡಲೆಕಾಯಿ ಬೀಜ ಕೂಡ ಕಾಲು ಬೌಲ್ ಆಗುವಷ್ಟು ತಗೊಂಡಿರುವಂಥದ್ದು. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇದು ಸಿಪ್ಪೆ ಎಲ್ಲ ಓಪನ್ ಆಗಬೇಕಲ್ಲ.
ಹ್ಞೂ ನೋಡಿ ಗರಿ ಗರಿ ಬರುತ್ತಲ್ಲ.
ಹ್ಞೂ, ಸಿಪ್ಪೆನ ತೆಕ್ಕೋಬೇಕಂತಿಲ್ಲ.
ಬೇಡ ಬೇಡ ಬೇಡ, ಸಿಪ್ಪೆ ತೆಗೆಯೋದು ಬೇಡ. ಇಷ್ಟು ಬರೋದು ಇದರ ಸಿಪ್ಪೆ ಹೆಂಗೆ ಇರುತ್ತೆ, ಕೆಂಪಕ್ಕಿಲೂ ಇರುತ್ತಲ್ಲ, ಅವಾಗ ಒಂಚೂರು.
ಹ್ಞೂ, ಹೌದು, ಎಲ್ಲದಕ್ಕೂ ಸಿಪ್ಪೆ ಒಳ್ಳೇದು ಅಂತ ಹೇಳ್ತಾರಲ್ಲ ಹೆಲ್ತಿಗೆ.
ಹೌದು, ಈ ನಿಮ್ಮ ಏನಕ್ಕೆ ಹ್ಮ್, ನಾವು ಚಟ್ನಿ ದೋಸೆಗೆ ಮಾಡುವಾಗ ಕೂಡ ಇದೊಂಚೂರು ಹುರಿದು, ಕೆಲವೊಂದ್ಸಲ ತೆಂಗಿನಕಾಯಿ ಕಡಿಮೆ ಆಯಿತು ಅಂದರೆ ಹಾಗೆ ನಾನು ಹಾಕ್ತೀನಿ.
ಹಾಂ ಹೌದು, ತೆಂಗಿನಕಾಯಿ ಇಲ್ಲ ಅಂದ್ರೆ ಅಥವಾ ನಮ್ಮ ಹತ್ರ ಇದು ಕೊಬ್ಬರಿದೇನಾದರೂ ಕಾಯಿ ಹಾಲು ಆ ಥರದ್ದೆಲ್ಲ ಬೇಕಾ, ಶೇಂಗಾ ಹಾಲು ಹಾಕಿ ಮಾಡ್ಬೋದು.
ಹ್ಞೂ, ಇಲ್ಲ ಅಂದರೆ ಹಾಂ ಹಾಕ್ಕೊಂಡು ನೋಡಿ.
ನೋಡಿ, ಎಲ್ಲ ಸಿಡಿಗೆ ಸ್ಟಾರ್ಟ್ ಆಯಿತು. ಈ ರೀತಿ ಸಿಡಿದು ಸಿಪ್ಪೆ ಎಲ್ಲ ಓಪನ್ ಆಗಬೇಕು, ಅಲ್ಲಿವರೆಗೆ ಇದನ್ನು ಹುರ್ಕೋಬೇಕಾಗತ್ತೆ. ಕಲರು ಚೇಂಜ್ ಆಯಿತು, ಸಿಡಿತಾ ಇದೆ ಚೆನ್ನಾಗಿ, ಸೌಂಡ್ ಕೂಡ ಬರ್ತಾ ಇದೆ.
ಹ್ಞೂ, ಚೇಂಜ್ ಆಗಿ ನೋಡಿ, ಇದು ನೋಡಿ.
ಉದ್ದಿನ ಬೇಳೆ ಕೂಡ ಕಲರ್ ಚೇಂಜ್ ಆಯಿತು.
ಹ್ಞೂ
ಇದನ್ನ ಪೌಡ್ರ್ ಮಾಡಿ ಉಂಡೆ ಮಾಡೋಕ್ಕೋದ್ರೆ ಉದ್ದಿನ ಉಂಡೆ.
ಹ್ಞೂ, ಅದೇ ಹೌದು.
ಇವಾಗ ಉದ್ದಿನ ಬೇಳೆ ಕೂಡ ಕಲರ್ ಚೇಂಜ್ ಆಗಿದೆ. ಈ ರೀತಿ ಕಲರ್ ಚೇಂಜ್ ಆಗುವವರೆಗೆ ಅದನ್ನು ಹುರ್ಕೋಬೇಕಾಗತ್ತೆ. ಪರಿಮಳ ಕೂಡ ಗಮ್ ಅಂತ ಬರ್ತಾ ಇದೆ. ಇದು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇದು ಕೂಡ ಇವಾಗ ಎತ್ತಿಟ್ಕೊಳ್ಳೋಣ. ತೋರ್ಸೋದಕ್ಕೆ ಮರ್ತೋಗ್ಬಿಟ್ಟಿತ್ತು. ಒಂದು ಚಮಚದಷ್ಟು ಮೆಂತ್ಯನ ಹಾಕ್ಕೊಳ್ಳಿ. ಇದು ಕಹಿ ಬಂದ್ಬಿಡತ್ತೆ ಜಾಸ್ತಿ ಹಾಕ್ಕೊಂಡ್ರೆ, ಅದಕ್ಕೆ ಒಂದೇ ಚಮಚ ಸಾಕು. ಇದು ಕೂಡ ಕಲರ್ ಚೇಂಜ್ ಆಗುವವರೆಗೆ ಹುರ್ಕೋಬೇಕು. ಮೆಂತ್ಯ ದೇಹಕ್ಕೆ ತುಂಬಾ ತಂಪು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಹೆಣ್ಣುಡುಗಿಯರಿಗಂತೂ ಇದು ತುಂಬ ಒಳ್ಳೆಯದು ಅಂತೇಳಿ ಇದರಲ್ಲೆಲ್ಲ ಮಾಡ್ಕೊಡ್ತಾರಲ್ಲ ಪೀರಿಯಡ್ಸ್ ಆದಾಗಲೇ ಮ್ಯಾಚೂರ್ ಆದ ಟೈಮಲ್ಲಿ.
ಹಾಂ ಹೌದು ಹೌದು, ಮೆಂತ್ಯದ ಹಿಟ್ಟು ಅದು ಎಲ್ಲ ಮಾಡಿಕೊಡ್ತಾರಲ್ಲ
ಹ್ಞೂ ಏಲಕ್ಕಿ ಇದು ಕೂಡ ಈ ಚಿಕ್ಕ ಬೌಲಲ್ಲಿ ಕಾಲು ಬೌಲಷ್ಟು, ಅಂದರೆ ಒಂದು ಇಪ್ಪತ್ತೈದು.
ಫ್ಲೇವರ್ಗೆ.
ಹ್ಞೂ
ಹ್ಞೂ
ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮೆಂತ್ಯ ಕಲರ್ ಚೇಂಜ್ ಆಗಿದೆ. ಹಾಂ ಹೌದು. ಗೋಡಂಬಿ, ಬಾದಾಮಿ ಮತ್ತು ತಿನ್ನೀಗ ಎಲ್ಲ ಸೀಡ್ಸ್ ತೆಕ್ಕೋಬೇಕು.
ಹ್ಞೂ
ಖರ್ಜೂರ ಇರುತ್ತಲ್ಲ, ಅದನ್ನೆಲ್ಲ ಈ ರೀತಿ ಕಟ್ ಮಾಡಿಕೊಂಡು ಅದ್ರ ಬೀಜ ಎಲ್ಲ ತೆಕ್ಕೊಂಡ್ಬಿಡಬೇಕು. ಅದ್ರ ಬೀಜಗಳೆಲ್ಲ ತೆಕ್ಕೊಂಡು ಅದನ್ನ ಇಲ್ಲಿ ಕಾಲು ಬೌಲ್ ಆಗುವಷ್ಟು ತಕ್ಕೊಂಡಿದ್ದಾರೆ. ಮೂರು ಸೇರಿ ಒಂದು ಬೌಲ್ ಆಗಬೇಕು ಇಲ್ಲಿ.
ಹ್ಞೂ
ಗೋಡಂಬಿ ಈಗ
ನಾವು ಎರಡು ಆನ್ ಮಾಡೋಣ ಅಲ್ವಾ? ಹ್ಞೂ
ಹ್ಞೂ ಗೋಡಂಬಿ ಕೂಡ ಹುರ್ಕೋಬೇಕು. ಎಲ್ಲವೂ ಸಪ್ರೇಟ್ ಸಪ್ರೇಟೇ ಹುರ್ಕೋಬೇಕಾಗತ್ತೆ. ಇವಾಗ ಇದು ಕೂಡ ಹುರ್ಕೊಂಡಿದ್ದಾಗಿದೆ. ಗೋಡಂಬಿ ಕೂಡ ಕಲರ್ ಚೇಂಜ್ ಆಗಿದೆ. ಇವೆಲ್ಲವನ್ನು ಈಗ ಎತ್ತಿಟ್ಕೊಳ್ಳೋಣ.
ಹ್ಞೂ
ಇವಾಗ ಬಾದಾಮ್ ಕೂಡ ಹುರ್ಕೊಳ್ಳೋಣ. ಹುರ್ಕೊಂಡಿದ್ದಾಗಿದೆ ನೋಡಿ, ಸಿಪ್ಪೆ ಎಲ್ಲ ಎದ್ದು ಬರ್ತಾ ಇದೆ. ಆರಾಮಾಗಿ ನೋಡಿ, ಮನೆಯಲ್ಲಿ ರಾಗಿ ಮಾಲ್ಟ್ ರೆಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಆಯಿತು. ಇನ್ನು ಇದನ್ನ ಮಿಲ್ಲಿಗೆ ಕೊಟ್ಬಿಟ್ರೆ ನೈಸ್ ಪೌಡ್ರ್ ಕೂಡ ಮಾಡಿಕೊಡ್ತಾರೆ. ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೋತಿದ್ದೀರಾ ಅಂದರೆ ಮಿಕ್ಸಿಯಲ್ಲೇ ಮಾಡ್ಕೋಬೋದು, ಪೌಡ್ರ್ ಮಾಡಿಕೊಂಡು ಜರಡಿ ಎಲ್ಲ ಇಟ್ಕೋಬೋದು. ಜಾಸ್ತಿ ಈ ಥರ ಮಾಡ್ಕೊಂಡಿದ್ದೀರಾ ಅಂದರೆ ಮಿಲ್ಲಿಗೆ ಕೊಟ್ಟರೆ ನಿಮಗೆ ಆರಾಮಾಗಿ ಅಲ್ಲಿ ರೆಡಿ ಮಾಡಿಕೊಡ್ತಾರೆ. ಇವಾಗ ಇದೆಲ್ಲ ಆರಿದೆ. ಇವಾಗ ಮಿಲ್ಲಿಗೆ ತೊಗೊಂಡೋಗಿ ಹಿಟ್ಟು ಹಾಕ್ಸ್ಕೊಂಡು ಬಂದುಬಿಡೋಣ.
ಮಿಲ್ಲಲ್ಲಿ ಒಬ್ಬರು ತುಂಬ ರಾಗಿ ತೊಗೊಂಡು ಬಂದು ಅದನ್ನ ಕ್ಲೀನ್ ಮಾಡಿಸ್ಕೊಂಡು ಇಲ್ಲೇ ಹಿಟ್ಟು ಹಾಕ್ಸ್ಕೊಂಡ್ರು ನೋಡಿ, ಒಂದು ಚೀಲದಷ್ಟು. ಅದಾದಮೇಲೆ ನಾವು ಹಾಕಿದ್ವಿ. ಅವ್ರು ಹೇಳ್ತಾಯಿದ್ರು ಅಕ್ಕಿ ತೊಗೊಂಡು ಬರಬೇಕಿತ್ತು, ಅಕ್ಕಿ ಹಿಟ್ಟು ತುಂಬ ಚೆನ್ನಾಗಿರ್ತಿತ್ತು ಈ ರಾಗಿ ಮಾಲ್ಟ್ ಪೌಡ್ರ್ ಜೊತೆಗೆ, ಒಳ್ಳೆ ಸಾಫ್ಟಾಗಿ ಬರ್ತಿತ್ತು, ಆರೋಗ್ಯಕ್ಕೂ ಒಳ್ಳೆಯದೇ. ಅದಕ್ಕೆ ನೆಕ್ಸ್ಟ್ ಟೈಮೆಲ್ಲ ತೊಗೊಂಡು ಬರುವಾಗ ಅಕ್ಕಿ ತೊಗೊಂಡು ಬನ್ನಿ, ಮತ್ತು ನಿಮಗೆ ಪೌಡ್ರು ಕೂಡ ವೇಸ್ಟ್ ಆಗಲ್ಲ ಅಂತ ಹೇಳ್ತಾಯಿದ್ರು. ಇಲ್ಲ ಅಂದರೆ ಒಂದು ಅರ್ಧ ಲೋಟದಷ್ಟು ಪೌಡ್ರೆಲ್ಲ ವೇಸ್ಟ್ ಆಗಿಬಿಡುತ್ತೆ ಮಿಲ್ಲಲ್ಲಿ ಅಂತ.
ಇದು ಬಿಸಿ ಇದೆಯಲ್ಲ, ಆರ್ಕೊಳ್ಳಿ, ಮತ್ತೆ ಕಪ್ಪಾಗ್ಬಿಟ್ರೆ ಕಷ್ಟ, ಬೇಡ.
ಎಲ್ಲ ಆರ್ಕೊಳ್ಳಿ ಹ್ಞೂ ಮೇಲೆ. ಇವಾಗ ನಾನು ಡಬ್ಬದಲ್ಲಿ ರಾಗಿ ಪೌಡ್ರೆಲ್ಲ ತುಂಬಿಟ್ಕೊಂಡಿದ್ದೀನಿ, ರಾಗಿ ಮಾಲ್ಟ್ ಪೌಡ್ರು. ಇದು ಈಗ ಆರಿದೆ. ನಾವು ಮಿಲ್ಲಿಂದ ಹಿಟ್ಟು ಮಾಡಿಸ್ಕೊಂಡು ಬಂದಾಗ ಬಿಸಿ ಬಿಸಿ ಇತ್ತಲ್ಲ, ಅದಕ್ಕೆ ಹಾಡಿಟ್ಕೊಂಡಿದ್ದೆ. ಒಂದು ಮೂರ್ನಾಲ್ಕು ತಾಸು ಹಾಡಿಟ್ಕೊಂಡಿದ್ವಿ. ಇವಾಗ ಅದೆಲ್ಲ ಆರಿದೆಯಲ್ಲ, ಇವಾಗ ಡಬ್ಬದಲ್ಲಿ ತುಂಬಿದ್ದಾಯಿತು. ಗಾಳಿ ಹೋಗ್ದಿರೋ ಥರ ಮುಚ್ಚಳ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ನೀರೆಲ್ಲ ತಾಗ್ದಿರೋ ಥರ ಇಟ್ಕೊಂಡ್ರೆ ನಾವು ತುಂಬ ದಿನಗಳ ಕಾಲ ಇಟ್ಕೊಳ್ಬೋದು. ಹಾಗೆಯೇ ಇದನ್ನ ಸಪ್ರೇಟಾಗಿ ಇಟ್ಬಿಡ್ಬೇಕು, ಬಳಸೋದನ್ನೇ ಬೇರೆ ಡಬ್ಬದಲ್ಲಿ ಹಾಕಿಟ್ಕೋಬೇಕು. ಡೈಲಿ ನಾವು ಕಾಯಿಸೋದಕ್ಕೆ ಬಳಸ್ತೀವಲ್ಲ, ಕಾಸ್ಕೊಂಡು ಕುಡಿಯೋದಕ್ಕೆ ಅಥವಾ ರಾಗಿ ಗಂಜಿ ಮಾಡ್ಕೊಳ್ಳೋದಕ್ಕೆ, ಮಾಲ್ಟ್ ಮಾಡೋದಕ್ಕೆಲ್ಲ ಅದನ್ನ ಸಪ್ರೇಟಾಗಿ ಇಟ್ಕೋಬೇಕು. ಇದನ್ನ ಬೇಕಷ್ಟು ತೆಕ್ಕೋಬೇಕು. ನಾವು ಪ್ರತಿದಿನ ಇದನ್ನ ಓಪನ್ ಮಾಡಿಕೊಂಡು ತೆಗೆಯೋದೆಲ್ಲ ಮಾಡಿಬಿಟ್ರೆ ಹಾಳಾಗ್ಬಿಡತ್ತೆ, ನೀರಿನ ಅಂಶ ಎಲ್ಲ ತಾಗಿದ್ರೆ. ಈ ಸಪ್ರೇಟ್ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ಮಾಡ್ಕೋಬೇಕು. ಒಂದು ಸ್ವಲ್ಪ ದಿನಕ್ಕೆ ಅದು ಅಷ್ಟು ಹಿಟ್ಟನ್ನ ಬೇರೆ ಡಬ್ಬದಲ್ಲಿ ಹಾಕಿಟ್ಕೊಳ್ತೀನಿ. ನಾನು ವ್ಲೊಗ್ ಹಾಕಿದೆ ಎಂಟು ದಿವಸದ ಮೇಲಾಯಿತು. ಕೆಲವೊಬ್ಬರು ನನಗೆ ಕಮೆಂಟೆಲ್ಲ ಮಾಡಿ ಕೇಳಿದ್ದೀರಾ, ಹಾಗೆ ಕೆಲವೊಬ್ಬರು ನನಗೆ ಇನ್ಸ್ಟಾಗ್ರಾಮಲ್ಲಿ ಹಾಗೆಯೇ ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಮೆಸೇಜ್ ಮಾಡಿ ಕೇಳ್ತಾಯಿದ್ರಿ, ಏನು ಮೇಡಮು ವಿಡಿಯೋ ಬರ್ತಾನೆ ಇಲ್ಲ, ಏನಾಗಿದೆ, ಹುಷಾರಿಲ್ವಾ ನಿಮಗೆ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಯಾಕೆ ವಿಡಿಯೋ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ರಾ ಅಂತೆಲ್ಲ ಕೇಳ್ತಾಯಿದ್ರಿ. ಮತ್ತು ವಿಡಿಯೋ ಹಾಕಲ್ವಾ, ವಿಡಿಯೋ ಹಾಕಿ ಅಂತೆಲ್ಲ ಹೇಳ್ತಾಯಿದ್ರಿ. ನನಗೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ನಾನು ನಿಮಗೆ ಆಲ್ರೆಡಿ ಹೇಳಿದ್ದೆ ಅಲ್ವಾ, ನನಗೆ ಭಾಳಷ್ಟು ಕೆಲಸಗಳ ಮಧ್ಯೆ ಮಾಡೋದು ಕಷ್ಟ ಆಗತ್ತೆ ಅಂಥೇಳಿ, ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಆಗಲೇ ನಾವು ವಿಡಿಯೋ ಮಾಡ್ದೇನೆ ಎರಡು ತಿಂಗಳದ ಮೇಲೇ ಆಗಿಬಿಟ್ಟಿತ್ತು. ನಾನು ಊರಿಗೆ ಹೋದಾಗ ವಿಡಿಯೋ ಮಾಡಿದ್ದೆ, ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಬಂದಿದ್ದೆ. ಊರಿಂದ ಬಂದಮೇಲೆ ನಾನು ವಿಡಿಯೋ ಮಾಡೇ ಇರಲಿಲ್ಲ. ಆನಂತರ ಒಂದೋ ಎರಡೋ ವಿಡಿಯೋ ಅಷ್ಟೇ ಬೆಂಗಳೂರಿಗೆ ಬಂದಮೇಲೆ ಮಾಡಿದೆ. ಅದಾದಮೇಲೆ ಒಂದೆರಡು ತಿಂಗಳಿಂದ ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಒಂದೆರಡು ತಿಂಗಳ ಯೂಟ್ಯೂಬಿಂದ ರಿಲ್ಯಾಕ್ಸ್ ತೊಗೊಂಡೆ ಅಂತ ಹೇಳ್ಬೋದು. ನಿಮಗೆ ಪ್ರತಿನಿತ್ಯ ನಾನು ವಿಡಿಯೋ ಹಾಕ್ತಾ ಇರೋದು ನೋಡಿ ವಿಡಿಯೋ ಮಾಡ್ತಾ ಇದ್ದೆ ಅಂತ ಅಂದ್ಕೊಂಡಿರ್ತೀರ. ಊರಿಂದ ಬಂದಮೇಲೆ ಅತ್ತೆ ಇರುವಾಗ ಒಂದು ಒಂದು ವಾರ ವಿಡಿಯೋ ಮಾಡಿದ್ದೆ ಅಷ್ಟೇ. ಅದಾದಮೇಲೆ ಯಾವುದೇ ವ್ಲಾಗ್ನು ನಾನು ಮಾಡಿರಲಿಲ್ಲ. ಅದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೆ. ಊರಲ್ಲಿ ಏನೆಲ್ಲ ಆಯಿತು, ಹಾಗೆಯೇ ಟ್ರಿಪ್ಪಿಗೆ ಹೋಗಿದ್ದು, ಅದು ಇದು ಎಲ್ಲ ನಾನು ಎಡಿಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೇ ಶೇರ್ ಮಾಡ್ತಾಯಿದ್ದೆ. ನನಗೆ ಟೈಮ್ ಇಲ್ದಿರೋ ಕಾರಣ ವ್ಲಾಗ್ ಮಾಡ್ತಾ ಇರಲಿಲ್ಲ.
ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಹೇಳೋಕ್ಕಾಗಲ್ಲ ಎಷ್ಟರ ಮಟ್ಟಿಗೆ ಆಗತ್ತೆ ಆಗಲ್ಲ ಅಂತೇಳಿ. ಭಾಳಷ್ಟು ಜನ ನನಗೆ ಮೆಸೇಜೆಲ್ಲ ಮಾಡಿದ್ರಲ್ಲ, ಅದು ನೋಡಿ ನಾನು ಬೇಗನೆ ವಿಡಿಯೋ ಹಾಕಿಬಿಟ್ಟೆ. ಕಮೆಂಟಲ್ಲಿ ಅಷ್ಟು ಕಮೆಂಟ್ ಇರುತ್ತೋ ಇಲ್ವೋ, ಆದರೆ ನನಗೆ ಮೆಸೇಜ್ ಮಾಡಿ ಅಂತೂ ಕೇಳಿದ್ದೀರಾ, ತುಂಬ ಖುಷಿ ಆಯಿತು. ನಿಜವಾಗ್ಲೂ ನಮ್ಮ ಪ್ರೀತಿಸೋರು ಎಷ್ಟು ಜನ ಇದ್ದಾರೆ ಅನ್ನುವಂಥ ಒಂದು ಖುಷಿ ಆಯಿತು. ಹಾಗೆ ಕೆಲವರು ಕಾಲ್ ಮಾಡಿ ಕೂಡ ಕೇಳ್ತಾ ಇದ್ರಿ, ಏನು ಹುಷಾರಿಲ್ವಾ, ಏನಾಯಿತು, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅಂತೆಲ್ಲ ಹೇಳಿ. ಇದೇ ಕಾರಣಕ್ಕೆ ಆಗ್ತಾ ಇಲ್ಲ, ನಾನು ಇನ್ನು ಮುಂದೆ ವ್ಲಾಗ್ ಮಾಡಲ್ವಾ ಹೀಗೂ ಕೂಡ ಕೇಳ್ತಾ ಇದ್ರಿ. ಟೈಮ್ ಇಲ್ಲ ಅಂತ ಮಾಡಲ್ವಾ, ಖಂಡಿತ ಮಾಡದೇ ಇರಬೇಡಿ, ತುಂಬ ಇಷ್ಟ ಆಗತ್ತೆ, ನೋಡ್ತಾ ಇರ್ತೀವಿ ಅಂತೆಲ್ಲ ಹೇಳಿದ್ರಿ. ತುಂಬ ಖುಷಿ ಆಯಿತು. ಗೊತ್ತಿಲ್ಲ ಮುಂದೆ ವ್ಲಾಗ್ ಮಾಡ್ತೀನೋ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಟೈಮ್ ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ, ಟೈಮ್ ಇದ್ದರೆ ಖಂಡಿತ ಮಾಡ್ತೀನಿ. ನೀವು ಇಷ್ಟು ಪ್ರೀತಿಯಿಂದ ಕೇಳಿದ ಮೇಲೆ ಮಾಡದೇ ಇರೋಕ್ಕಾಗತ್ತಾ, ಮಾಡೇ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.